ನಮಸ್ಕಾರ ಸ್ನೇಹಿತರೆ, ಎಲ್ಲ ಕರ್ನಾಟಕದ ವೀಕ್ಷಕರಿಗೂ ಮತ್ತು ನಮ್ಮ ದೇಶದ ವೀಕ್ಷಕರಿಗೂ ನಮಸ್ಕಾರಗಳು. ನೋಡಿ ಸ್ವಾಮಿ, ಈಗ ಅನಾಮಧೇಯ ಪತ್ರ ಅನಾಮಧೇಯ ಪತ್ರ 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 ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ವಕೀಲರು ಬಂದೋಗಿದ್ರು ಈಗ ಹೋದ ವಾರದಲ್ಲಿ. ಈಗ ಮತ್ತೆ ಆ ವ್ಯಕ್ತಿ ಸಾಕ್ಷಿ ಸಮೇತ ಕರ್ಕೊಂಬಂದಿದ್ದಾನೆ, ಅಂದರೆ ಅಪರಾಧಿ ಸಮೇತ ಕರ್ಕೊಂಬಂದಿದ್ದಾನೆ. ಇನ್ನೆಷ್ಟು ಬೇಕು ಸ್ವಾಮಿ ನಿಮಗೆ ಸಾಕ್ಷಿ? ಮಾನ್ಯ ಗೃಹ ಮಂತ್ರಿಗಳೇ, ನೀವು ಹೇಳ್ತಾ ಇದ್ರಿ ಮೊನ್ನೆ ಒಂದು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ರಿ ಏನಂತ, ಸಾಕ್ಷಿ ಇದು ಇಷ್ಟಿದ್ರೆ ನಡೆಯಲ್ಲ, ಜಾಸ್ತಿ ಬೇಕಂತ ಹೇಳ್ತಾ ಇದ್ರಲ್ಲ. ಆ ವ್ಯಕ್ತಿನೇ ಬರಬೇಕು, ಅವ್ರ ಪರವಾಗಿ ಕಂಪ್ಲೇಂಟ್ ಕೊಟ್ಟರೆ ನಡೆಯಲ್ಲ, ಕೇಸ್ ಬಿದ್ದೋಗುತ್ತೆ ಅಂತ ಹೇಳ್ತಾ ಇದ್ರಲ್ಲ. ಈಗ ಅವರೇ ಬಂದಿರಲ್ಲ, ಇವಾಗ ಅದು ನಡೀತಾ? ಹ್ಞೂ ನೋಡಿ ಸ್ವಾಮಿ, ಸತ್ಯ ಒಂದಲ್ಲ ಒಂದಿನ ಬಯಲಿಗೆ ಬಂದೇ ಬರುತ್ತೆ. ಇವರೇನೋ ಇಷ್ಟೊಂದು ಇದೇ ಮಾಡ್ತಾ ಇದ್ರಲ್ಲ ಧರ್ಮಸ್ಥಳದಲ್ಲಿ, ಒಂದು ಕಡಿವಾಣ ಬೀಳುವ ಹಂತದಲ್ಲಿದೆ. ಕಾಮಂದನ ಪಂಚೆ ಬಿಚ್ಚೋಗುವ ಹಂತದಲ್ಲಿದೆ. ದಯವಿಟ್ಟು ವೀಕ್ಷಕರೇ ನೋಡಿ, ಈಗ ವಿಡಿಯೋ ಹಾಕ್ತಾ ಇದ್ದೀನಿ. Thank you. ನೋಡಿ,
Sir, back sir. Sir, back sir.
ಸತ್ಯ ಅಲ್ವಾ? ನೋಡಿ, ಯಾವೊಂದು ಸ್ಯಾಟಲೈಟ್ ಮಾಧ್ಯಮದಲ್ಲಿ ಪ್ರಸಾರ ಆಗೋದು ಡೌಟು. ನೋಡಿ ಸ್ವಾಮಿ, ಈಗ ಬಂದಿದ್ದೆಲ್ಲ ಸತ್ಯ ಅಲ್ವಾ? ನೋಡಿ, ಯಾವೊಂದು ಸ್ಯಾಟಲೈಟ್ ಮಾಧ್ಯಮದಲ್ಲಿ ಪ್ರಸಾರ ಆಗೋದು ಡೌಟು, ಬಟ್ ಆಗಿದೆಯಾಗ ನಾನು ನೋಡಿಲ್ಲ. ನಾನೀಗ ಒಂದು ಅರ್ಧ ಗಂಟೆ ಒಂದು ಗಂಟೆ ಕೆಳಗೆ ನೋಡಿ ಬಂದೆ, ಎಲ್ಲಿ ಪ್ರಸಾರ ಆಗಿಲ್ಲ. ನಮ್ಮ ಯೂಟ್ಯೂಬಲ್ಲಿ ಮಾತ್ರ ಪ್ರಸಾರ ಆಗ್ತಿರೋದು. ಅಂದರೆ ಸೌಜನ್ಯ ಹೋರಾಟಗಾರರು ಯೂಟ್ಯೂಬಲ್ಲಿ ಏನು ಹೋರಾಟ ಮಾಡ್ತಿದ್ದಾರೋ ಅವ್ರ ಚಾನಲ್ ಮಾತ್ರ ಪ್ಲೇ ಆಗ್ತಿರೋದು, ಬೇರೆ ನ್ಯೂಸ್ ಚಾನಲಲ್ಲಿ ಪ್ಲೇ ಆಗೋದು ಡೌಟು. ಆದರೂ ಸಂತೋಷ.
ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆಗೂ ನಮ್ಮ ದೇಶದ ಜನತೆಗೂ ನಮಸ್ಕಾರಗಳು. ನೋಡಿ ಸ್ವಾಮಿ, ಈಗ ಬಂದಿದ್ದೆಲ್ಲ ಸತ್ಯ ಅಲ್ವಾ? ನೋಡಿ, ಯಾವ ಒಂದು ಸ್ಯಾಟಲೈಟ್ ಮಾಧ್ಯಮದಲ್ಲಿ ಪ್ರಸಾರ ಆಗೋದು ಡೌಟು, ಬಟ್ ಆಗಿದೆ ನಾನು ನೋಡಿಲ್ಲ. ನಾನೀಗ ಒಂದು ಅರ್ಧ ಗಂಟೆ ಒಂದು ಗಂಟೆ ಕೆಳಗೆ ನೋಡಿ ಬಂದೆ, ಎಲ್ಲಿ ಪ್ರಸಾರ ಆಗಿಲ್ಲ. ನಮ್ಮ ಯೂಟ್ಯೂಬಲ್ಲಿ ಮಾತ್ರ ಪ್ರಸಾರ ಆಗ್ತಿರೋದು. ಅಂದರೆ ಸೌಜನ್ಯ ಹೋರಾಟಗಾರರು ಯೂಟ್ಯೂಬಲ್ಲಿ ಏನು ಹೋರಾಟ ಮಾಡ್ತಿದ್ದಾರೋ ಅವ್ರ ಚಾನಲ್ ಮಾತ್ರ ಪ್ಲೇ ಆಗ್ತಿರೋದು. ಬೇರೆ ನ್ಯೂಸ್ ಚಾನಲಲ್ಲಿ ಪ್ಲೇ ಆಗೋದು ಡೌಟು. ಆದರೂ ಸಂತೋಷ, ಇದಕ್ಕಿಂತ ಖುಷಿ ಪಡೋದು ನಮ್ಮ ನಮಗಿಂತ ಖುಷಿ ಪಡೋರು ಇನ್ಯಾರಿಲ್ಲ. ಹಾಗಾಗಿ ಹೇಳ್ತಿರೋದು ಸ್ನೇಹಿತರೆ, ನೋಡಿ ಸತ್ಯಾಂಶ ಈ ಸೌಜನ್ಯ ಶಕ್ತಿ ಎಂಬುದಿದೆಯಲ್ಲ, ಬಯಲಿಗೆ ತಂದೆ ತರ್ತಾಳೆ. ನಾವು ಏನೋ ಅಂದ್ಕೊಂಡಿದ್ವಿ, ಹೌದಲ್ಲ ಇವರು ಬೈಲಿಗೆ ಬಂದರೆ ಇವರು ಉಳಿತಾರ ಇಲ್ಲ. ಆ ವೈನಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಇದ್ದೇ ಇರಬೇಕು, ಇರ್ತದೆ ಅಂದ್ಕೊಂಡಿದ್ದೀನಿ. ಬಟ್ ನಮಗೆ ಗೊತ್ತಿಲ್ಲ. ಆ ವೈನ್ ಸೆಕ್ಯೂರಿಟಿ ಜಾಸ್ತಿ ಕೊಡಬೇಕು, ನಮ್ಮ ಕರ್ನಾಟಕದ ಸರ್ಕಾರ ಜಾಸ್ತಿ ಸೆಕ್ಯೂರಿಟಿ ಕೊಡಬೇಕು. ಇಲ್ಲಾಂದರೆ ಆ ವೈನ್ನ ಏನು ಮಾಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಹೇಳ್ತಾ ಇರೋದು ನೋಡಿ ಸ್ನೇಹಿತರೆ, ನ್ಯಾಯ ಸಿಕ್ಕೇ ಸಿಗುತ್ತೆ ಒಂದಲ್ಲ ಒಂದಿನ ಅಂಬೋದಕ್ಕೆ ಇದೇ ಸಾಕ್ಷಿ. ಸ್ವಾಮೀಜಿ, ಅದೇ ಡಾಕ್ಟರ್ ಜಿ ಪರಮೇಶ್ ಸ್ವಾಮೀಜಿ ಅವರೇ, ನೋಡಿ ನೀವು ಹೇಳ್ತಾ ಇದ್ರಲ್ಲ, ಕೋರ್ಟಿಗೆ ವಕೀಲರು ಬಂದು ಕಂಪ್ಲೇಂಟ್ ಕೊಟ್ಟರೆ ನಡೆಯಲ್ಲ, ಆ ವಯನ್ನೇ ಬರ್ಬೇಕಂತ ಬಂದಿದ್ರಲ್ಲ ಸ್ವಾಮಿ, ಇವ ಇವಾಗಲಾದರೂ ಆ್ಯಕ್ಷನ್ ತಗೊಳ್ಳಿ. ನಮಸ್ಕಾರಗಳು.